ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ramyadaya. ಎಲ್ಲರಿಗೂ wish happy new year two thousand twenty five. ಎಲ್ಲರಿಗೂ ಈ ವರ್ಷ ಒಳ್ಳೆಯದಾಗಲಿ. ನ್ಯೂ ಇಯರ್ಗೆ rangoli ಎಲ್ಲ ಡಿಸೈನಾಗಿ ಬಿಟ್ಟಿದ್ವು, ಅದನ್ನು ವೀಡಿಯೋ ಮಾಡಿದ್ದೀನಿ. ಟಿಫನ್ ಮಾಡಿದ್ದೆ ಚಿತ್ರಾನ್ನ. ಟಿಫನ್ ಎಲ್ಲ ಆಯಿತು. ತಿಂದು ಒಂದು ಸ್ವಲ್ಪ ಶಾಪಿಂಗ್ ಮಾಡಬೇಕಾಗಿತ್ತು, ಅದಕ್ಕೆ ರೆಡಿಯಾಗಿ ಹೋಗಿದ್ವು. ಅಷ್ಟೊಂದು ದೊಡ್ಡ ಶಾಪಿಂಗ್ ಏನಲ್ಲ, ಬ್ಯಾಗ್ ತಗೊಬೇಕಾಗಿತ್ತು. ತಿರ್ಗ ನನ್ನ ಮಗ ಎಳ್ನೀರು ಕೇಳ್ದ, ಕೊಡಿಸ್ದೆ. ತುಂಬ ಬಿಸಿಲು ಅಂದರೆ ಬಿಸಿಲು, ಸಖತ್ ಬಿಸಿಲಿತ್ತು. ಭಾನುವಾರ ತುಂಬ ಅಂಗಡಿ ಕ್ಲೋಸ್ ಆಗಿಬಿಟ್ಟಿತ್ತು. ಯಾವುದೋ ಒಂದು ಅಂಗಡಿ ಇತ್ತಷ್ಟೇ. ಬ್ಯಾಗ್ ತಗೊಬೇಕಾಗಿತ್ತು, ತಗೊಂಬಂದು. ಸಂಡೆ ಎಲ್ಲ ಸ್ಪೆಷಲ್ ಅಂತ ಚಿಕನ್ ಮಾಡಿದ್ವು. ಅದಕ್ಕೆ ನಾನು ಮುದ್ದೆ ಮಾಡ್ತಾಯಿದ್ದೆ, ನಮ್ಮಮ್ಮ ಸಾಂಬಾರು ಮಾಡಿತ್ತು. ನೈಟು ಅದು ಒಂದು ವೀಡಿಯೋ ಹಾಕಿಲ್ಲ ನಾನು, ಒಂದು ಫುಲ್ One day volg ಮಾಡಿಲ್ಲ. ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ, ಅದನ್ನೆಲ್ಲ ಎಡಿಟ್ ಮಾಡಿ ಒಂದು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಟೈಮ್ ಇರಲಿಲ್ಲ, ಅದಕ್ಕೆ ನಾನು ನ್ಯೂ ಇಯರ್ದು ಸಪ್ರೇಟ್ ವೀಡಿಯೋ, ಇದು ಸಪ್ರೇಟ್ ವೀಡಿಯೋ. ಬಿಸಿ ಬಿಸಿ ಮುದ್ದೆ ಚಿಕನ್ ಸಾಂಬಾರು ಸೂಪರಾಗಿತ್ತು. ನಮ್ಮ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಫಸ್ಟ್ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮಧ್ಯಾಹ್ನ ಊಟ ಎಲ್ಲ ಆಯಿತು. ಹಾಗೆ ಸಂಡೇ ಅಲ್ವಾ, ಕೆಲಸ ಎಲ್ಲ ಮುಗ್ದಿತ್ತು. ಒಂದು ಕರೆಮಣಿ ಏರಿಸ್ಕೊಬೇಕಾಗಿತ್ತು, ಅದನ್ನು ಏರಿಸ್ಕೊಂಡೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ wish happy new year. ಈ ವರ್ಷ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ನೀವು ಅಂದ್ಕೊಂಡಂಗೆ ಆಗಲಿ ಅಂತ ನಾನು ಹಾರೈಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ. Thank you.